ಪ್ರತಿದಿನ ದೇವರ ವಾಕ್ಯ.
ತಿಮೊಥೆಗೆ ಬರೆದಂಥ ಮೊದಲನೆಯ ಪತ್ರಿಕೆ 6ನೇ ಅಧ್ಯಾಯ 10ನೇ ವಾಕ್ಯ, ಹಣದಾಸೆಯು ಸಕಲ ವಿಧವಾದ ಕೆಟ್ಟತನಕ್ಕೆ ಮೂಲವಾಗಿದೆ. ಕೆಲವರು ಅದಕ್ಕಾಗಿ ಆತುರಪಟ್ಟು ಅದರಿಂದ ಕ್ರಿಸ್ತ ನಂಬಿಕೆಯನ್ನು ಬಿಟ್ಟು ಅಲೆದಾಡಿ ಅನೇಕ ವೇದನೆಗಳಿಂದ ತಮ್ಮನ್ನು ತಿವಿಸಿಕೊಳ್ಳುತ್ತಾರೆ. ಈ ವಾಕ್ಯದಲ್ಲಿ ಅಪೊಸ್ತಲನಾದಂಥ ಪೌಲನು ತಿಮೊಥೆಗೆ ಕೆಲವೊಂದು ಕ್ರಮಗಳನ್ನ ತಿಳಿಸುತ್ತಾ, ಕೆಲವೊಂದು ಬುದ್ಧಿವಾದಗಳನ್ನ ಹೇಳುತ್ತಾ ನುಡಿದಂಥ ಸಂಗತಿಗಳನ್ನ ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯವನಸ್ಥನಾಗಿ ದೇವರ ಸೇವೆಯನ್ನ ಪ್ರಾರಂಭಿಸಿ ಸಭೆಯ ಜವಾಬ್ದಾರಿಯನ್ನು ಹೊತ್ತಂತ ತಿಮೊಥೆಗೆ ಅನೇಕ ದೇಶಗಳಲ್ಲಿ ಪ್ರಯಾಣವನ್ನು ಮಾಡಿ ಕರ್ತನ ಸುವಾರ್ತೆಯನ್ನ ಸಾರಿ ಯೇಸು ಕ್ರಿಸ್ತನ ಸಾಕ್ಷಿಯಾಗಿ ಜೀವಿಸಿದಂಥ ಅಪೊಸ್ತಲನಾದಂಥ ಪೌಲನು ಹೇಳುತ್ತಾನೆ, ಹಣದಾಸೆಯು ಸಕಲ ವಿಧವಾದ ಕೆಟ್ಟತನಕ್ಕೆ ಮೂಲವಾಗಿದೆ ಎಂಬುದಾಗಿ. ಹಾಗೆ ಮುಂದುವರೆದು ಕೆಲವರು ಅದಕ್ಕಾಗಿ ಆತುರಪಟ್ಟು ಅದರಿಂದ ಕ್ರಿಸ್ತ ನಂಬಿಕೆಯನ್ನು ಬಿಟ್ಟು ಅಲೆದಾಡಿ ಅನೇಕ ವೇದನೆಗಳಿಂದ ತಮ್ಮನ್ನು ತಿವಿಸಿಕೊಳ್ಳುತ್ತಾರೆ ಎಂಬುದಾಗಿ. ಅಂದ್ರೆ ಹಣದಾಸೆಯೊಬ್ಬನಲ್ಲಿ ಬಂದು ಬಿಟ್ಟರೆ ಅವನಲ್ಲಿ ಸಕಲ ವಿಧವಾದಂಥ ಕೆಟ್ಟತನಗಳು ಕೂಡ ಅಡಗಿ ಕೂರುತ್ತವೆ. ಯಾವಾಗ ಬೇಕಾದರೂ ಏನು ಬೇಕಾದರೂ ಪ್ರಕಟವಾಗಿ ಎಂತಹ ಕೆಟ್ಟತನವನ್ನು ಕೂಡ ಅವನು ಮಾಡಿಬಿಡಬಹುದು. ನೋಡುವಾಗ ಇದು ಹಣ ಸಂಪಾದಿಸಬೇಕು, ಕಷ್ಟಪಟ್ಟು ದುಡಿಯಬೇಕು, ಜೀವನದಲ್ಲಿ ಮುಂದೆ ಬರಬೇಕೆಂಬುದಾಗಿರುವಂತಹ ಆಗ್ರಹದ ಬಗ್ಗೆ ಹೇಳುತ್ತಾ ಇಲ್ಲ. ಹಣದಾಸೆ ಎಂಬುದಾಗಿ ಹೇಳುವಾಗ ಅದು ನ್ಯಾಯವಾಗಿ ಬರುವಂತಹ ಹಣದ ಬಗ್ಗೆ ಅಲ್ಲ, ಅನ್ಯಾಯವಾಗಿ ಹೇಗೆ ಬೇಕಾದರೂ ಬಂದರೂ ಪರವಾಗಿಲ್ಲ, ನಾನು ಅದಕ್ಕಾಗಿ ತವಕಪಟ್ಟು ನನ್ನದಲ್ಲದೇ ಇರುವುದನ್ನು ಕೂಡ ನಾನು ಕಿತ್ತುಕೊಂಡು ನಾನದನ್ನು ಅನುಭವಿಸಬೇಕೆಂಬ ದುರಾಸೆಯಿಂದ ತುಂಬಿದಂಥವರ ಕುರಿತಾಗಿ ಇಲ್ಲಿ ಹೇಳುತ್ತಾ ಇರುವಂಥದ್ದು. ಈ ರೀತಿಯಾದಂಥ ಹಣದಾಸೆ ಉಳ್ಳಂಥವರು ಐಶ್ವರ್ಯವಂತರಾಗಬೇಕೆಂಬುದಾಗಿ ಆತುರ ಪಡುವಂಥವರು ಎಂಥ ಹೇಯ ಕೃತ್ಯಗಳನ್ನು ಮಾಡುವುದಕ್ಕೂ ಕೂಡ ಹಿಂಜಾರುವುದಿಲ್ಲ. ಅವರ ವರ್ತನೆಗಳೆಲ್ಲವೂ ಕೂಡ ಕಪಟತನವಾಗಿಯೇ ಇರುತ್ತದೆ. ಅವರು ಸೈತಾನನ ಸಮಾಜದವರು, ಸೈತಾನನಿಗಾಗಿ ಕೆಲಸ ಮಾಡುವಂಥವರು ಆಗಿದ್ದಾರೆ. ಅನೇಕರು ಇಂಥವರ ಮೂಲಕವಾಗಿ ಕ್ರಿಸ್ತ ನಂಬಿಕೆಯಿಂದ ಬಿದ್ದು ಹೋಗುತ್ತಾರೆ, ಲೋಕದ ವ್ಯಾಮೋಹಗಳನ್ನು ಹಿಂಬಾಲಿಸಿ ಹೋಗಿಬಿಡುತ್ತಾರೆ. ಆದ್ದರಿಂದ ಸೈತಾನನಿಗೆ ಹಣದಾಸೆ ಉಳ್ಳಂಥವರು ಅಂದರೆ ಬಹಳ ಇಷ್ಟ. ಅಂಥವರನ್ನ ಕುತಂತ್ರಗಳ ಮೂಲಕವಾಗಿ ಮೇಲೆ ಬರುವುದಕ್ಕೆ ಏನೇನು ಮಾಡಬೇಕೋ ಎಲ್ಲವನ್ನೂ ಕೂಡ ಮಾಡಿ, ಸಹಾಯಗಳನ್ನು ಮಾಡಿ ಮುನ್ನಡೆಸುತ್ತಾ ಇರುತ್ತಾನೆ. ಇನ್ನೂ ಹೇಳಬೇಕು ಅಂದರೆ ಕೆಲವೊಮ್ಮೆ ಸೇವೆಯಲ್ಲಿ ಇರುವಂತವರಲ್ಲಿ ಕೂಡ ಸೈತಾನನು ಕಾರ್ಯ ಮಾಡುವುದಕ್ಕೆ ಈ ಹಣದಾಸೆ ಬಹಳ ಮುಖ್ಯವಾದಂಥ ಒಂದು ಸಾಧನ. ಹಣದಾಸೆ ಇರುವಂತವರಲ್ಲಿ ಸೈತಾನನು ಖಂಡಿತವಾಗಿದ್ದಾನೆ. ಅಂತವರ ಮೂಲಕವಾಗಿ ಸೈತಾನನು ಕಾರ್ಯಗಳನ್ನು ಮಾಡುತ್ತಾ ಅಂತ್ಯಕಾಲದಲ್ಲಿ ಅನೇಕರನ್ನ ವಂಚಿಸುವುದಕ್ಕಾಗಿ ಅವರನ್ನ ಸಾಧನವಾಗಿ ಉಪಯೋಗಿಸುತ್ತಾ ಇದ್ದಾನೆ. ಇಸ್ಕರಿಯೋತ ಯೂದನಲ್ಲಿ ಇದ್ದಂಥ ಹಣದಾಸೆಯು ಯಾವ ರೀತಿಯಾಗಿ ಅವನನ್ನ ಮನುಷ್ಯರಲ್ಲೇ ಬಹಳ ಹೀನಾಯವಾದವನು, ಅವನು ಹುಟ್ಟದಿದ್ದರೆ ಒಳ್ಳೆಯದಾಗಿತ್ತು ಎಂಬುದಾಗಿ ಹೇಳಲ್ಪಡುವಷ್ಟು ಮಟ್ಟಿಗೆ ತುಚ್ಚುವಂತ ಜೀವಿತವಾಗಿ ಮಾರ್ಪಡಿಸಿ ಬಿಟ್ಟಿತೋ, ಅದೇ ಪ್ರಕಾರವಾಗಿ ದಿವಸಗಳಲ್ಲಿ ಕೂಡ ಹಣದಾಸೆ ಉಳ್ಳಂತವರ ಜೀವಿತ ದೇವರು ಅಂತವರನ್ನು ಅಷ್ಟು ತುಚ್ಛವಾದವರು ಎಂಬುದಾಗಿ ಪರಿಗಣಿಸುವಂಥದ್ದು, ಅಂಥವರು ಹುಟ್ಟದೇ ಇದ್ದರೆ ಎಷ್ಟೋ ಒಳ್ಳೆಯದು ಎಂಬುದಾಗಿ ದೇವರು ಅವರನ್ನು ನೋಡಿ ನುಡಿಯುವಂಥದ್ದು. ಆದ್ದರಿಂದ ಈ ದಿವಸಗಳಲ್ಲಿ ಎಚ್ಚೆತ್ತುಕೊಳ್ಳಿ, ಹಣದಾಸೆ ಉಳ್ಳಂಥವರು ದೇವರಿಗೆ ಎಷ್ಟರ ಮಟ್ಟಿಗೆ ಅಸಹ್ಯ ಎಂಬುದನ್ನು ವಾಕ್ಯವು ಸ್ಪಷ್ಟವಾಗಿ ಹೇಳಿದೆ. ಅದನ್ನು ಅರಿತುಕೊಂಡು ಸೈತಾನಿಗೆ ಅವಕಾಶವನ್ನು ಮಾಡಿಕೊಟ್ಟು ದೇವರ ರಾಜ್ಯಕ್ಕೊಂದು ತೊಡಕಾಗಿ ನಿಲ್ಲಬೇಡಿ. ಹಣದಾಸೆಯನ್ನ ಬಿಟ್ಟು ಜೀವಿಸಿ, ದೇವರು ನಿಮ್ಮನ್ನು ಆಶೀರ್ವದಿಸುವುದರಲ್ಲಿ ತೃಪ್ತರಾಗಿರಿ. ಕರಗಳಲ್ಲಿ ಬಂದಿರುವುದರಲ್ಲಿ ದೇವರಿಗೆ ಸ್ತೋತ್ರ ಮಾಡಿ ನೀತಿವಂತರಾಗಿ ಜೀವಿಸೋದಕ್ಕೆ ಮುಂದಾಗಿ ಕರ್ತನು ನಿಮ್ಮ ನೀತಿವಂತಿಕೆಯನ್ನು ನೋಡಿ ಆಶೀರ್ವದಿಸಿ ಮುನ್ನಡೆಸುತ್ತಾನೆ. ಒಂದು ವೇಳೆ ಇಲ್ಲ, ಹಣದಾಸೆಯಲ್ಲೇ ಮುಂದುವರಿಯುತ್ತೇನೆ, ಹಣದಾಸೆಯಿಂದಲೇ ಎಲ್ಲವನ್ನು ಮಾಡುತ್ತೇನೆ, ಸೇವೆಯನ್ನು ಕೂಡ ಹಣದಾಸೆಯಿಂದಲೇ ಮಾಡುತ್ತೇನೆ ಎಂಬುದಾಗಿ ಹೋಗುವುದಾದರೆ ನಿಮ್ಮ ಅಂತ್ಯವು ಹತ್ತಿರವಾಗುತ್ತಾ ಇದೆ, ನಾಶನವು ನಿಮ್ಮನ್ನ ಹುಡುಕಿ ಬರುತ್ತಾ ಇದೆ. ಬೇಗನೆ ಅದು ನಿಮ್ಮನ್ನ ನುಂಗಿ ಬಿಡುತ್ತದೆ. ಅದು ನಿಮ್ಮ ಕುಟುಂಬಕ್ಕೆ, ನಿಮ್ಮ ಸಂತತಿಗೆ ಶಾಪವಾಗಿ ಪೂರ್ಣವಾಗಿ ನಾಶನವನ್ನು ಉಂಟು ಮಾಡಿ ಬಿಡುತ್ತದೆ. ಆದ್ದರಿಂದ ಯಾರೇ ಆಗಿದ್ದರೂ, ದೇವಜನರಾಗಿರಲಿ, ಸೇವಕರಾಗಿರಲಿ, ಯಾರೇ ಆಗಿದ್ದರೂ ಹಣದಾಸೆಯ ವಿಷಯದಲ್ಲಿ ಎಚ್ಚರಿಕೆ ಉಳ್ಳವರಾಗಿ ಇದು ಬಹಳ ಕೇಡನ್ನು ಬರಮಾಡುವಂಥದ್ದು ಎಂಬುದನ್ನು ಅರಿತು ಇಂತಹ ಪಾಪಗಳಿಗೆ ಅವಕಾಶವನ್ನು ಕೊಡದೆ ದೇವರಲ್ಲಿ ತೃಪ್ತಿಯುಳ್ಳವರಾಗಿ ಆತನು ಕೊಡುವಂಥ ವಿಷಯಗಳಲ್ಲಿ ಸಂತೋಷದಿಂದ ಆತನಿಗೆ ಒಪ್ಪುವಂಥ ರೀತಿಯ ವಿಧೇಯತೆಯಲ್ಲಿ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನೀನು ಸ್ಪಷ್ಟವಾಗಿ ಮಾತನಾಡಿದೀಯ. ಹಣದಾಸೆಯಿಂದ ತುಂಬಿ ಕಾರ್ಯ ಮಾಡುವಂಥವರು ದೇವರಿಗೆ ಅಸಹ್ಯ, ಅವರು ಹುಟ್ಟದೇ ಇದ್ದರೆ ಒಳ್ಳೆಯದೆಂಬುದಾಗಿ ಹೇಳುವಷ್ಟು ಮಟ್ಟಿಗಿನ ಒಂದು ತುಚ್ಚುವಂತ ಕಾರ್ಯವಾಗಿ ಇದೆ. ಅದು ಸೈತಾನನು ಉಪಯೋಗಿಸುವಂತ ಬಹಳ ದೊಡ್ಡ ಆಯುಧ ಎಂಬುದನ್ನು ಅರಿತು ಅಂತಹ ಕೆಟ್ಟತನಗಳಿಗೆ, ಅಂತಹ ಹಣದಾಸೆಯ ಆ ದುರುಪದೇಶಗಳಿಗೆ, ಆ ದುರಾಸೆಗಳಿಗೆ, ಆ ದುರಾತ್ಮಕ್ಕೆ ಅವಕಾಶವನ್ನು ಕೊಡದೆ ಎಚ್ಚರಿಕೆಯಿಂದ ಜೀವಿಸುವುದಕ್ಕೆ ನಿನ್ನ ಮಕ್ಕಳಿಗೆ ಸಹಾಯ ಮಾಡು ಕರ್ತನೆ. ಅದರಲ್ಲಿ ಮುಳುಗಿದಂಥವರಪ್ಪ ಈ ಸಮಯದಲ್ಲಿ ಅರಿತುಕೊಳ್ಳಲಿ, ನಾಶನವು ಹತ್ತಿರವಾಗಿದೆ, ಶಾಪಗಳು ಹುಡುಕಿ ಬರುತ್ತಾ ಇದೆ. ಕುಟುಂಬವನ್ನು ನುಂಗುವುದರೊಳಗಾಗಿ, ಜೀವಿತವನ್ನು ಕೆಡಿಸುವುದರ ಒಳಗಾಗಿ ಮನ ತಿರುಗುವುದಕ್ಕೆ ಅಪ್ಪ ಸಹಾಯ ಮಾಡು. ಮನಸ್ಸನ್ನ ಕಠಿಣಪಡಿಸಿಕೊಳ್ಳುವುದಾದರೆ ಇಸ್ಕರಿಯೋತ ಯೂದನ ಅವಸ್ಥೆಯು ಉಂಟಾಗುತ್ತದೆ ಎಂಬುದನ್ನು ಎಚ್ಚೆತ್ತುಕೊಳ್ಳಲಿ. ಯೇಸುವಿನ ನಾಮದಲ್ಲಿ ಈ ದುರಾತ್ಮದ ಹೋರಾಟದಿಂದ, ಈ ಹಣದಾಸೆಯ ಸಕಲ ವ್ಯಾಮೋಹಗಳಿಂದ, ಲೋಕದ ಕ್ರಿಯೆಗಳಿಂದ ಅಪ್ಪ ಜನರು ವಂಚಿಸಲ್ಪಡದೇ ಇರುವ ಹಾಗೆ ಅವರನ್ನ ಪರಾಂಬರಿಸು ಕರ್ತನೆ. ಕಾದುಕೋ ರಾಜ, ಸೇವೆಗಳನ್ನ ಕಾದುಕೋ, ಸಭೆಗಳನ್ನ ಕಾದುಕೋ ಕರ್ತನೆ. ಮತ್ತೊಬ್ಬರಿಗೆ ತಡೆಯಾಗಿ ಮತ್ತೊಬ್ಬರನ್ನ ಎಡವಿಸುವವರಾಗಿ ಅಪ್ಪ ಇರದಂತೆ ಎಚ್ಚರಿಕೆಯಿಂದ ಜೀವಿತವನ್ನು ನಡೆಸುವುದಕ್ಕೆ ಸಹಾಯ ಮಾಡು. ನೀನು ಕೊಡುವಂತ ದೇವರು, ನೀನು ಒದಗಿಸಿಕೊಡುವಂತ ದೇವರು, ಆಶೀರ್ವದಿಸುವಂತ ದೇವರು, ನೀನು ಕೊಡುವುದರಲ್ಲಿ ತೃಪ್ತಿಯಿಂದಲೂ ನಂಬಿಗಸ್ತತೆಯಿಂದಲೂ ಜೀವಿಸೋದಕ್ಕೆ ಸಹಾಯ ಮಾಡು. ಇಹಲೋಕದ ನಮ್ಮ ಯಾತ್ರೆಯಲ್ಲಿ ಕರ್ತನೆ ನಂಬಿಗಸ್ತರಾಗಿ ವಿಶ್ವಾಸದಿಂದ ಜೀವಿಸುವುದಾದರೆ ಪರಲೋಕದಲ್ಲಿ ನಿತ್ಯ ನಿತ್ಯವಾಗಿ ನಿನ್ನೊಟ್ಟಿಗೆ ಇರಬಹುದು ಎಂಬುದನ್ನು ಅರಿತು ಆ ಭಾಗ್ಯಕ್ಕಾಗಿ ಈ ದಿವಸಗಳಲ್ಲಿ ಅಪ್ಪ ಪ್ರಯಾಣವನ್ನು ಮಾಡುವುದಕ್ಕೆ, ಯಥಾರ್ಥವಾಗಿ ಜೀವಿಸುವುದಕ್ಕೆ ಕೃಪೆಯನ್ನು ಅನುಗ್ರಹಿಸು ಕರ್ತನೆ. ಕೊರತೆಗಳನ್ನು ನೀಗಿಸು, ಆಶೀರ್ವದಿಸಿ, ಘನಪಡಿಸು. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯ ನಮ್ಮ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.